ಯಸಳೂರು ಹೋಬಳಿ ಹೆರೂರು ಗ್ರಾಮದಲ್ಲಿ ಅಮಾನವೀಯ ಘಟನೆ ಬೆಳಕಿಗೆ ಬಂದಿದೆ. ಶೋಭಾ ಹೆತ್ತೂರುರವರಿಗೆ ಸೇರಿದ ಮರಗಳನ್ನು ಧರ್ಮಪ್ಪ, ಭರತ್, ಶರತ್ ಇವರುಗಳು ನಾಶಪಡಿಸಿದ್ದಾರೆ. ಹಲವು ವರ್ಷಗಳಿಂದ ಬೆಳೆದಿದ್ದ ಸುಮಾರು ಮೂರು ಲಕ್ಷ ಮೌಲ್ಯದ ಸಿಲ್ವರ್ ಮರಗಳನ್ನು ಕೆಲ ನೀಚರು ಮಾನವ ರೂಪದ ದರೋಡೆಕಾರರು ಮಧ್ಯರಾತ್ರಿ ಕಡಿದು ನಾಶ ಮಾಡಿದ್ದಾರೆ ಮಾಹಿತಿ ಹೊರಬಿದ್ದಿದೆ. ಪ್ರಕೃತಿಯನ್ನ ಕಾಪಾಡಬೇಕಾದ ಸಮಾಜದಲ್ಲಿ ಪರರ ಆಸ್ತಿಯ ಮೇಲೆ ಹೀಗೆ ಕೆಟ್ಟ ದೃಷ್ಟಿ ಹಾಕಿ ಸಂಪತ್ತನ್ನ ಕಾನೂನಿನ ಭಯವಿಲ್ಲದೆ ನಾಶ ಮಾಡುವ ಮಟ್ಟಕ್ಕೆ ಮಾನವ ಜನರು ಇಳಿದಿರುವುದು ನಿಜಕ್ಕೂ ಆತಂಕಕಾರಿಯಾಗಿದೆ. ಮಗಳ ವಿದ್ಯಾಭ್ಯಾಸಕ್ಕೆ ಹಾಗೂ ತಾಯಿಯ ಆರೋಗ್ಯಕ್ಕೆ ಅಗತ್ಯತೆಗಾಗಿ ಮರ ಕಡಿಯೋಕೆ ಮುಂದಾಗಿದ್ದ ಸಂದರ್ಭದಲ್ಲಿ ಆರೋಪಿಗಳ ಕ್ರೂರತೆ ಸ್ಥಳೀಯರಲ್ಲಿ ತೀವ್ರ ಆಕ್ರೋಶ ಹುಟ್ಟಿಸಿದೆ. ಇಷ್ಟೇ ಅಲ್ಲ, ಮರಗಳನ್ನು ಕಡಿದು ನಾಶ ಮಾಡಿದ ನಂತರ ಶೋಭಾ ಹೆತ್ತೂರವರಿಗೆ ಕೊಲೆ ಬೆದರಿಕೆ ಹಾಕಲಾಗಿದೆ ಎಂಬುದು ವಿಷಯ ಇನ್ನಷ್ಟು ಆತಂಕಕ್ಕೆ ಎಡೆಮಾಡಿದೆ. ಕಾನೂನು ಸುವ್ಯವಸ್ಥೆಗೆ ತೆರೆದ ಸವಾಲಿನಂತಾಗಿದೆ. ಈ ಘಟನೆಯಿಂದ ಭಯಭೀತರಾದ ಕುಟುಂಬಕ್ಕೆ ನ್ಯಾಯ ದೊರೆಯಬೇಕು. ಅಪರಾಧಿಗಳನ್ನು ಕಾನೂನಿನ ಮುಂದೆ ತಲೆಬಾಗಿಸುವಂತೆ ಪೊಲೀಸರು ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕೆಂಬ ಸಾರ್ವಜನಿಕರ ಒತ್ತಾಯ ಹೆಚ್ಚುತ್ತಿದೆ. ಪರರ ಆಸ್ತಿಯನ್ನ ನಾಶ ಮಾಡಿ ಬೆದರಿಕೆ ಹಾಕುವವನು ಮಾನವನೇ ಅಲ್ಲ, ಸಮಾಜಕ್ಕೆ ಮಾರಕ ಅಂತ ಜನ ಕಿಡಿಕಾರಿದ್ದಾರೆ. ಘಟನೆ ಸಂಬಂಧಿಸಿದಂತೆ ಪೊಲೀಸರಿಗೆ ದೂರು ದಾಖಲಾಗಿದ್ದು ವಿಚಾರಣೆ ಮುಂದುವರೆದಿದೆ.
ನೋಡಿ, ಇದು ನಮ್ಮದು ರೆಕಾರ್ಡ್ ಇರೋಂಥ ತೋಟ. ಖಾತೆಯಾಗಿ ಹದಿಮೂರು ವರ್ಷ ಆಗಿ ನಾವು ತೋಟ ಮಾಡ್ತಾಯಿದ್ದೀವಿ. ಈ ಕಾಫಿ ತೋಟ ಬೆಳೀತಿದ್ದೀವಿ. ಆದರೆ ಈ ಥರ ಸಿಲ್ವರ, ನಾವು ಸಿಲ್ವರ ಮಾರಿದ್ನೆ. ಆದರೆ ನಮ್ಮ ನಾಗನಹಳ್ಳಿ ಧರ್ಮಪ್ಪ, ಧರ್ಮಪ್ಪನ ಮಗಳು ಭರತ ಮತ್ತು ಶರತ್ತು ಮೂರು ಜನ ಸೇರಿಬಿಟ್ಟು ಇಡೀ ರಾತ್ರೋ ರಾತ್ರಿಯ ಮಿಷಿನ್ ತಗೊಬಂದ್ಬಿಟ್ಟು ಇಡೀ ಒಂದು ಮೂರು ಲಕ್ಷದ ಮರವ ಪುಡಿ ಪುಡಿ ಮಾಡಾಕು ಇದಾಕೋಗಾರೆ. ಒಂದಡಿ ಒಂದೂವರೆ ಅಡಿಗೆಲ್ಲವ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ. ಒಂದು ಹೆಣ್ಮಗಳ ಬದುಕಕ್ಕೆ ಬಿಡ್ತಿಲ್ಲ, ಕೆಲಸ ಮಾಡಕ್ಕೆ ಬಿಡ್ತಿಲ್ಲ, ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೆ ಏನು ಮಾಡಬೇಕು, ಯಾವ ರೀತಿ ಕಾನೂನು ಕ್ರಮ ತ ತಗೋಬೇಕು, ಸಮಾಜದಲ್ಲಿ ನಾವು ಹೆಣ್ಮಕ್ಳು ಹೆಂಗೆ ಬದುಕಬೇಕು ಅಂತ ನೀವೇ ಹೇಳಿ ನೋಡೋಣ. ಇಷ್ಟು ಕಷ್ಟ ಕೊಡ್ತಾ ಇದ್ದಾರೆ ನನಗೆ. ಕೊಲೆ ಬೆದರಿಕೆ ಹಾಕ್ತವ್ರೆ, ಕೊಲೆ ಮಾಡಕ್ಕೆ ಬರ್ತಾರೆ, ಓಡ್ ಬರ್ತಾರೆ, ಕತ್ತಿ ದೊಣ್ಣೆ ಎಲ್ಲ ತಗೊಬರ್ತಾರೆ. ನನಗೆ ಬದುಕಕ್ಕೆ ಬಿಡ್ತಿಲ್ಲ. ದಯವಿಟ್ಟು ಕಾನೂನು ಪ್ರಕಾರ ಏನು ಕ್ರಮ ತಗೋಬೋದು, ಇವ್ರಿಗೆ ಏನು ಮಾಡ್ಬೋದು ಅಂತ ನೀವೇ ಹೇಳಿ ಜನರೇ.